ನವರಾತ್ರಿಯ ನಾಲ್ಕನೇ ದಿನ ಆದ ಇಂದು ನಾವು ಚಾಮುಂಡೇಶ್ವರಿ ಆದ ದುರ್ಗಾಮಾತೆಯ ಇನ್ನೊಂದು ರೂಪ ಅಂದರೆ ನಾಲ್ಕನೆಯ ರೂಪನೂ ಆಚರಿಸ್ತೀವಿ. ಅದು ಕೂಷ್ಮಾಂಡ ದೇವಿ ಅಂತ ಹೇಳ್ತೀವಿ, ತಾಯಿಯ ಇನ್ನೊಂದು ರೂಪ. ತಾಯಿಗೆ ವಿಶೇಷವಾದ ಒಂದು ನೈವೇದ್ಯ ಪ್ರಸಾದ ಅಂತಲೇ ಹೇಳ್ಬೋದು. ಇದು ನಮ್ಮ ತಾತ, ಅಜ್ಜಿ, ಮುತ್ತಜ್ಜಿ ಅವ್ರು ಮಾಡ್ತಿದ್ದಿದ್ದು ಒಂದು traditional recipe. Welcome to Hema Nagaraj Vlogs. ನಾನು ಹೇಮಾ. ಇದು ತುಂಬ ಜನಕ್ಕೆ ಇಷ್ಟ ಆಗಿರೋದು. ನೀವು ಚಿಕ್ಕ ಮಕ್ಕಳಲ್ಲಿ ಇದನ್ನು ತಿಂದಿರ್ತೀರಾ ಅಂತ ಒಂದು ಸಲ ನೆನೆಸ್ಕೊಳ್ಳಿ. ಇದನ್ನು ಮಾಡೋಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಕಡಲೆಕಾಯಿ ಬೀಜನ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಈ ಪ್ರಸಾದ ಮಾಡೋದಕ್ಕೆ ನಾನು ಕೇವಲ ಒಂದೇ ಒಂದು ಚಮಚನೂ ಇಲ್ಲ, ಒಂದು ತೊಟ್ಟು ತುಪ್ಪ ಬಳಸಿದ್ದೀನಿ. ಅದು ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಳಿ. ಇಲ್ಲಿ ಒಂದು ಕೈ ಮುಷ್ಟಿಯಷ್ಟು ಅಥವಾ ಒಂದು ಕಪ್ಪಷ್ಟು ಕಡಲೆಕಾಯಿ ಬೀಜನ, ಅಂದರೆ ಬಡವರ ಬಾದಾಮಿ ಅಂತಲೇ ಹೇಳ್ತೀವಿ ಇದು. ಬಟ್ ಇದು ಕಡಲೆಕಾಯಿ ಬೀಜದ ಬದಲು ನೀವು ಇನೋವೇಟಿವ್ ಆಗಿ ಇನ್ನೂ ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕ್ಕೊಳ್ಬೋದು. ಬಟ್ ಟ್ರೆಡಿಷ್ನಲಾಗಿ ಹೀಗೆ ಮಾಡೋದು. ಮತ್ತು ಕಡಲೆಕಾಯಿ ಬೀಜನ ಡ್ರೈ ರೋಸ್ಟ್ ಮಾಡಿ ಅದನ್ನು ಸಿಪ್ಪೆ ತೆಗೆದು ಪಕ್ಕಕ್ಕೆ ಇಟ್ಕೊಂಡು ಈಗ ಒಂದು ಅರ್ಧ ಕಪ್ಪಷ್ಟು ನಾನು ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮಿ ಹಾಕಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕೋಣ, ರುಚಿ ಟೇಸ್ಟು ಎಲ್ಲ ಎನ್ಹಾನ್ಸ್ ಆಗುತ್ತೆ. ಅದನ್ನು ಒಂದು ಡ್ರೈ ರೋಸ್ಟ್ ಮಾಡ್ಕೊಂಡು ಪಕ್ಕ ಸೀಸಬಾರ್ದು ಯಾವುದನ್ನು, ಎಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು. ಮತ್ತು ಅಷ್ಟೇ ಪ್ರಮಾಣದ ಕೊಬ್ಬರಿ, ಕೊಬ್ಬರಿನ ನೋಡಿ ತಿನ್ನ ಸ್ಲೈಸಸ್ ಆಗಿ ಮಾಡಬೇಕು. ಇದೇ ಥರನೇ ಇರೋದು ಆ ಸ್ವೀಟು. ಇದೇ ಥರ ಇದನ್ನು ಹಾಫ್ ಮಾಡ್ಬೋದಾ, ಚಿಕ್ಕ ಚಿಕ್ಕದಾಗಿ ಮಾಡ್ಬೋದಾ, ಅದೆಲ್ಲ ಇಲ್ಲ, ಇದೇ ಥರನೇ ಟ್ರೆಡಿಷ್ನಲ್ ರೆಸಿಪಿ ಬಂದಿರೋದು. ಇದೊಂದು ಏನು ಹತ್ತತ್ರ ಒಂದು ನೂರು ವರ್ಷದ ಹಿಂದಿನ ಕಾಲದ್ದು ರೆಸಿಪಿ ಅಂದ್ರೂ ತಪ್ಪಿಲ್ಲ ಅಂತ ಅಂದ್ಕೊಳ್ತೀನಿ. ಅಷ್ಟು ಹಳೆಯ ಕಾಲದ ರೆಸಿಪಿ ಇದನ್ನು. ಪ್ರತಿಯೊಂದು ದೇವರ ಪೂಜೆಯಲ್ಲೂ ಇದನ್ನು ಮಾಡೇ ಮಾಡ್ತಾರೆ. ಸೊ ಇದನ್ನು ಹುರಿದು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಬರೀ ಬಾದಾಮಿ ಹುರಿಯೋಕೆ ಮಾತ್ರ ನಾನು ತುಪ್ಪ ಹಾಕ್ಕೊಂಡೆ. ಕೊಬ್ಬರಿ, ಕಡಲೆಕಾಯಿ ಬೀಜಕ್ಕೆ ಮತ್ತು ಒಂದು ಕೈ ಮುಷ್ಟಿಯಷ್ಟು ನಮ್ಮ ಒಣದ್ರಾಕ್ಷಿ ಹಾಕ್ಕೊಳ್ಳೋಣ. ಇದಕ್ಕೆ ತುಪ್ಪ ಹಾಕೋ ನೆಸೆಸಿಟಿ ಇಲ್ಲ, ಇದನ್ನು ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಕಡಲೆಕಾಯಿ ಬೀಜದ ಸಿಪ್ಪೆನೂ ತೆಗೆದಿಟ್ಕೊಂಡಿದ್ದೀನಿ. ಇದನ್ನೇನು ನೀವು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಬೇಡಿ. ಈಗ ನಾನಿಲ್ಲಿ ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದೇ ಜಾಗದಲ್ಲಿ ಬೆಲ್ಲ ಬೇಕಾದ್ರೆ ತೊಗೊಳ್ಬೋದು ನೀವು, ಬಟ್ ಟ್ರೆಡಿಷ್ನಲ್ ರೆಸಿಪಿ ಹೀಗೆ ಇರೋದು. ಕಾಲು ಬಟ್ಲಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ನನಗೆ ಉಂಡೆ ಪಾಕ ಬೇಕು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಉಂಡೆ ಪಾಕ ಅಂದರೆ ಏನು ಅಂತ. ಇದಕ್ಕೆ ಇನ್ನೂ ಎರಡು ಐಟಮ್ ಬೇಕು. ಅಂದರೆ ಒಂದು ಯಾಲಕ್ಕಿ ಕಾಯಿ ಹಾಕಬೇಕು, ಅದು ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ಳೋಣ. ಉಂಡೆ ಯಾಲಕ್ಕಿ ಕಾಯಿ ಹಾಗೆ ಬಿಡಿಸಿ ಹಾಕಿ, ನೀವು ತಿನ್ನಬೇಕಾದ್ರೆ ಆ ಕಾಳುಗಳು ಸಿಗಬೇಕು ನಮಗೆ ಯಾಲಕ್ಕಿಲಿ. ಎರಡನೇದು ಬಂದ್ಬಿಟ್ಟು ಗಸಗಸೆ. ಗಸಗಸೆ ವಿಶೇಷವಾದ ಟೇಸ್ಟ್ ಕೊಡುತ್ತೆ ಈ ರೆಸಿಪಿಗೆ. ಇದನ್ನು ಹೇಳ್ದಂಗೆ ನೂರು ವರ್ಷದ ಹಿಂದಿನ ರೆಸಿಪಿ ಇದು. ಸೊ ಒಂದು ಸಲ ನೀವೆಲ್ಲ ಮೋಸ್ಟ್ಲಿ ಚಿಕ್ಕ ವಯಸ್ಸಲ್ಲಿ ತಿಂದಿರ್ತೀರ ಅಂದ್ಕೊಂಡಿದ್ದೀನಿ. ಯಾರು ಯಾರು ತಿಂದಿರೋ ಒಂದು ಸಲ ಈ ರೆಸಿಪಿನ ಮಾಡಿ ಇದ್ರದ್ದು ಟೇಸ್ಟ್ನ ನೀವು ನೋಡಬೇಕು. ನಾವು ಎಲ್ಲ ಒಂದು ಕಡೆ ಬರುತ್ತೆ ಪ್ರಸಾದ, ಮತ್ತು ಇದೇ ಒಂದು ಕಡೆ ಬರುತ್ತೆ. ಯಾಕಂದರೆ ತುಂಬ ವಿಶೇಷವಾದ ಪ್ರಸಾದ ಇದು. ನಾನು ಹೇಳ್ದಂಗೆ ಒಂದು ಎರಡು ಮೂರು ಯಾಲಕ್ಕಿ ಕಾಯಿನ ಕುಟ್ಟು ಮಾತ್ರ ಹಾಕೋಕೆ ಹೋಗ್ಬೇಡಿ, ಇದೇ ಥರ ಹಾಕಿ. ಬಾಯಿ ಬಾಯಿಗೆ ತಿನ್ನುವಾಗ ಸಿಕ್ಕಿದ್ರೆ ಅದು ಇನ್ನೊಂದು ಥರ ಟೇಸ್ಟ್ ಕೊಡುತ್ತೆ. ಓಕೆನಾ? ಒಂದು ಮೂರು ಯಾಲಕ್ಕಿ ತೊಗೊಂಡಿದ್ದೀನಿ ನಾನು. ಸುಮಾರು ಒಂದು ಇಲ್ಲಿ ಇನ್ನೂರೈವತ್ತು ಗ್ರಾಮಷ್ಟು ಪ್ರಸಾದ ಮಾಡ್ತಾಯಿದ್ದೀನಿ, ಕಾಲು ಕೆ ಜಿಯಷ್ಟು ಪ್ರಸಾದ ಮಾಡ್ತಾಯಿದ್ದೀನಿ. ಮತ್ತು ಒಂದು ಕಾಲು ಚಮಚದಷ್ಟು ಗಸಗಸೆ ಹಾಕೋಣ. ನಾ ಹೇಳಿದ್ನಲ್ಲ, ಟ್ರೆಡಿಷ್ನಲ್ ರೆಸಿಪಿಲಿ ಏನೇನಿದೆಯೋ ಅಷ್ಟು ಐಟಮ್ ನಾವು ಹಾಕಿದ್ರೆ ನಾವು ಮಾಡೋ ಪ್ರಸಾದ ಪರ್ಫೆಕ್ಟಾಗಿ ಬರುತ್ತೆ. ಎಲ್ಲೂ ಹದ ಕೆಡಲ್ಲ, ಒಡೆದೋಗಲ್ಲ, ಎಂಥದೂ ಇಲ್ಲ.
ಬ ನಾವು ಹಿಂದಿನ ಕಾಲದಲ್ಲೆಲ್ಲ ಏನು ಮಾಡೋರು ಅಂದರೆ ಪೀಸ್ ಪೀಸ್ ಮಾಡಿ ಕೊಡೋರು ಆ ಪ್ರಸಾದನ. ಈಗ ನಾವು ಅಲಂಕಾರಕ್ಕೆ ಅಂತ, ದೇವ್ರ ನೈವೇದ್ಯಕ್ಕೆ ಅಂತ ಒಂದೊಂದು ತಟ್ಟೆ ಹಾಗೆ ಕೊಡ್ತೀವಿ. ನೋಡಿ, ನಾನು ಉಂಡೆ ಪಾಕ ಅಂದೆ. ಈ ಸ್ಟೇಜಲ್ಲಿ ಅದೆಲ್ಲ ಸಕ್ಕರೆ ಕರಗಿದಾಗ ನೀವು ನೋಡ್ಕೊಳ್ತಾ ಇರಬೇಕು, ಯಾಕಂದರೆ ಇದು ಸ್ವಲ್ಪ ಕ್ರಿಟಿಕಲ್ ಸ್ಟೇಜ್ ಇರುತ್ತೆ. ಉಂಡೆ ಪಾಕ ಬಂದು ಅದು ಎರಡೆಡೆ ಪಾಕ ಆಗೋಕ್ಕೆ ಮುಂಚೆ ನಾವು ಆ ಉಂಡೆ ಪಾಕನ ತೆಗೆದು ಬಿಡಬೇಕು. ಈಗಾಗಲೇ ನಾನು ಒಂದು ತಟ್ಟೆಗೆ ಒಂದು ಚಮಚ ತುಪ್ಪ ಹಾಕಿ ಅದು ಹಾಕ್ತಾ ಇದ್ದೀನಲ್ಲ, ಈಗ ಪ್ಲೇಟಲ್ಲಿ ಏನು ಹಾಕ್ತಿದ್ದೀನಿ ಅದು ಅಂಟ್ಕೊಬಾರ್ದು ಅಂತ ನೀಟಾಗಿ ನಮಗೆ ಬಂದುಬಿಡ್ಬೇಕು ಮೇಲೆ ಪ್ರಸಾದ ಅನ್ನೋದಕ್ಕೆ ತುಪ್ಪ ಹಾಕಿ ತಟ್ಟೆ ರೆಡಿ ಮಾಡ್ಕೊಂಡಿದ್ದೀನಿ, ಓಕೆನಾ. ಸೊ ನೋಡಿ, ನಾನು ಇನ್ನೊಂದು ಎರಡು ನಿಮಿಷ ನಮಗೆ ಈಗಾಗಲೇ ಉಂಡೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಬಟ್ ನಾನು ಆ ಉಂಡೆ ಎತ್ತಿದಾಗ ನನ್ನ ಕೈಗೆ ಬರಬೇಕದು, ರೋಲಾಗಿ ಬರಬೇಕು. ಅಲ್ಲಿವರೆಗೂ ನಾನು ಕಾಯಬೇಕು. ಸುಮಾರು ಒಂದು ಎರಡರಿಂದ ಮೂರು ನಿಮಿಷ ಅಂತ ಅಂದ್ಕೊಳ್ತೀನಿ, ಓಕೆನಾ. ಇವತ್ತಿನ ಈ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಬೇಕು. ಯಾರ್ಯಾರು ಫಸ್ಟ್ ಟೈಮ್ ಈ ರೆಸಿಪಿ ನೋಡ್ತಿದ್ದೀರಾ ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಬಟ್ ನಮ್ಮ ಮನೇಲಿ ಇದು ದಸರಾ ಹಬ್ಬಕ್ಕೆ ಮಾಡೇ ಮಾಡ್ತಾರೆ, should and must ಅಂತ ಹೇಳ್ತೀವಲ್ಲ ಆ ನಿಟ್ಟಿನಲ್ಲಿ. ನೋಡಿ, ನನಗೀಗಾಗಲೇ ಉಂಡೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಈಗ ಸ್ವಲ್ಪ ಸ್ಪೀಡಾಗಿ ಮಾಡಬೇಕಾಗತ್ತೆ ನಾವು. ನೋಡಿ, ಉಂಡೆ ಬಂತು ನೋಡಿ, ನಿಮ್ಗೆ ಗೊತ್ತಾಗ್ತಿದೆಯಾ? ಅದು ತೆಳು ಉಂಡೆ ಅಂದರೆ ಏನಂತೀವಿ, ಸಾಫ್ಟ್ ಪಾಕ ಅಂತ ಹೇಳ್ತೀವಿ. ಸಾಫ್ಟ್ ಪಾಕನೇ ಇರಬೇಕು. ಈಗ ಈ ತುಪ್ಪ ಎಷ್ಟು ಜಾಗಕ್ಕೆ ಸ್ಪೇಸ್ಗೆ ಹಾಕಿದ್ದೀವೋ ಅಷ್ಟು ಜಾಗಕ್ಕೆ ನಾನಿಲ್ಲಿ ಕಡಲೆಕಾಯಿ ಬೀಜ, ಕೊಬ್ಬರಿ, ಗೋಡಂಬಿ ಬೇಕಾದ್ರೆ ಹಾಕ್ಕೊಳ್ಬೋದು, ಪಿಸ್ತಾ ಬೇಕಾದ್ರೆ ಹಾಕ್ಕೊಳ್ಬೋದು. ಗೋಡಂಬಿ ಹಾಕ್ತಾರೆ, ಬಟ್ ಪಿಸ್ತಾ ಹಾಕಲ್ಲ ಯಾರೂ, ಆಪ್ಷನಲ್ಲು. ಕಡಲೆಕಾಯಿ ಬೀಜ ಬೇಕೇ ಬೇಕು, ಕೊಬ್ಬರಿ ಬೇಕೇ ಬೇಕು, ಮತ್ತು ಬಾದಾಮಿ ಬೇಕೇ ಬೇಕು. ಇಷ್ಟು ಹಾಕ್ಬಿಟ್ಟು ನೋಡಿ, ಆ ತುಪ್ಪಕ್ಕೆ ಸರಿಯಾಗಿ ಇದನ್ನು ಅಳತೆ ಮಾಡಿ ಹಾಕಿ ಇದ್ರ ಮೇಲೆ ಇಮ್ಮಿಡಿಯೇಟಾಗಿ ಸಕ್ಕರೆ ಪಾಕ ಹಾಕ್ಬಿಡ್ಬೇಕು. ಹಾಕಿ ಇದೊಂದು ಐದರಿಂದ ಹತ್ತು ನಿಮಿಷ ಪರ್ಫೆಕ್ಟಾಗಿ ತಣ್ಣದು ಬಿಡುತ್ತೆ, ಅಂದರೆ ತಣ್ಣಗೆ ಆಗಿಬಿಡುತ್ತೆ, ಸೆಟ್ ಆಗಿಬಿಡುತ್ತೆ. ಸಕ್ಕರೆ ಜಾಗದಲ್ಲಿ ಬೆಲ್ಲ ಬೇಕಾದರೂ ಹಾಕ್ಕೊಳ್ಳಿ, ಓಕೆನಾ. ನಾ ಹೇಳ್ದಂಗೆ ಉಂಡೆ ಪಾಕ ಬರಬೇಕು, ಅದಂತೂ ಮಸ್ಟ್ ಆ್ಯಂಡ್ should. ಉಂಡೆ ಪಾಕ ಬಂದ್ರೇ ನಿಮಗೆ ಈ ಪ್ರಸಾದ ಅಥವಾ ಈ ಸ್ವೀಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ನಾವು ಒಂದೊಂದು ತಟ್ಟೆ ಕೊಟ್ಬಿಡ್ತೀವಿ ಪ್ರಸಾದನ, ಒಂದು ಒಂಬತ್ತು ಜನಕ್ಕೆ ಹಂಚ್ತೀವಿ ಪ್ರತಿದಿನ. ಸೊ ಅದರಲ್ಲಿ ಒಬ್ರೊಬ್ರಿಗೆ ಒಂದೊಂದು ತಟ್ಟೆ ಅಂತ ಹಿಂಗೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀವಿ. ಕೆಲವರು ಮೂರ್ದು ಬೇಕಾದರೂ ಕೊಡ್ಬೋದು ನಾ ಹೇಳ್ದಂಗೆ. ನೋಡಿ, ಇದು ನೀಟಾಗಿ ನೋಡಿ ಎಲ್ಲ ಕಡೆ ಒಂದು ಸ್ಪೂನು ಅಥವಾ ಕೈ ಸ್ವಲ್ಪ ಬಿಸಿ ಇರುತ್ತೆ ನೋಡಿಕೊಂಡು ಇದು ಮಾಡಬೇಕು. ಜಾಸ್ತಿ ನಾನಿಲ್ಲಿ ತುಪ್ಪನೇ ಹಾಕಿಲ್ಲ, ಒಂದು ಚಮಚ ಅಂದ್ಕೊಳ್ಬೋದು, ಒಂದು ಕಾಲು ಚಮಚ ಬಾದಾಮಿ ಫ್ರೈ ಮಾಡ್ಕೊಳ್ಳೋಕ್ಕೆ ಒಂದು ಅರ್ಧ ಚಮಚ ಈ ತಟ್ಟೆನ ಗ್ರೀಸ್ ಮಾಡೋಕ್ಕಷ್ಟೇ ಬಿಟ್ಟು ನಾವೆಲ್ಲೂ ತುಪ್ಪ ಬಳಸಿಲ್ಲ. ಸೊ ಇಮ್ಮಿಡಿಯೇಟಾಗಿ ಇದು ಸೆಟ್ ಆಗಿಬಿಡುತ್ತೆ. ಯಾಕಂದ್ರೆ ನಾನು ಹೇಳ್ದಲ್ಲ ಉಂಡೆ ಪಾಕ ಅಂತ, ಅದೇ ಕನ್ಸಿಸ್ಟೆನ್ಸಿ ಇದು ಈ ಸ್ವೀಟ್ಗೆ. ನೋಡಿ, ಇದು ಚೆನ್ನಾಗಿ ಆರ್ಬಿಡುತ್ತೆ ಯಾವ ರೀತಿ ಬಂದಿದೆ ಅಂತ. ಸೊ ಇವತ್ತೇ ನಿಮ್ಮ ಮನೇಲಿ ಟ್ರೈ, ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ, ಪ್ಲೇಟಲ್ಲಿ ನಾನೇ ತೆಗೆದು ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಸ್ವಲ್ಪ ನಿಧಾನಕ್ಕೆ ಹ್ಯಾಂಡಲ್ ಮಾಡಿ ನೋಡಿ, ಈ ಥರ ಕೊಟ್ಬಿಡ್ತೀವಿ ನಾವು ಮುತ್ತೈದೆಯರಿಗೆಲ್ಲ ಒಂದೊಂದು ತಟ್ಟೆ ಅಂತ ಕೊಡ್ತೀವಿ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗಬಲ್ಲ. ನಾಳೆ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ನಿಮ್ಮನ್ನ ಖಂಡಿತ ಮೀಟ್ ಮಾಡ್ತೀನಿ. ನಮಸ್ತೆ.